ಭಟ್ಕಳದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಪ್ರತಿಷ್ಠಿತ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕ ಮಂಡಳಿಯ ಚುನಾವಣೆ ಶಾಂತಿಯುತವಾಗಿ ನಡೆದಿದ್ದು, ಈ ಬಾರಿ ಷೇರುದಾರರು ಹೊಸ ಮುಖಗಳಿಗೆ ಮಣೆ ಹಾಕುವ ಮೂಲಕ ಹೊಸ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ.
ಒಂದು ತಂಡ ಒಟ್ಟು 15 ನಿರ್ದೇಶಕ ಮಂಡಳಿಯ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ನಾಲ್ಕು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಭಾನುವಾರದಂದು the new English school ಹಾಲ್ನಲ್ಲಿ ನಡೆದ 11 ನಿರ್ದೇಶಕರ ಮಂಡಳಿಯ ಮತದಾನ ಪ್ರಕ್ರಿಯೆಯಲ್ಲಿ ಭಾರೀ ಪೈಪೋಟಿಗಳ ಮತಗಳು ಚಲಾವಣೆಯಾಗಿದ್ದು, ಅಂತಿಮವಾಗಿ ಹೊಸ ಮುಖಗಳು ನಿರ್ದೇಶಕ ಮಂಡಳಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದಾರೆ.
भारत माता की जय! जय श्री राम!
ಉತ್ತರ ಕನ್ನಡ ಸಾಮಾನ್ಯ ಕ್ಷೇತ್ರದಿಂದ ಶ್ರೀಕಾಂತ್ ನಾರಾಯಣ್ ನಾಯ್ಕ್ 680 ಮತ, ಪದ್ಮನಾಭ ರಾಮಕೃಷ್ಣ ಪೈ 644 ಮತ, ಅಬ್ದುಲ್ ಖಾಲಿಕ್ ಅಬ್ದುಲ್ ಹಾದಿ ಸೌದಾಗರ್ 631 ಮತ, ವಸಂತ್ ತಿಮ್ಮಯ್ಯ ದೇವಾಡಿಗ 589 ಮತ, ಶ್ರೀಧರ್ ಭೈರಪ್ಪ ನಾಯ್ಕ್ 574 ಮತ, ರಮೇಶ್ ಶುಕ್ರ ನಾಯ್ಕ್ 561 ಮತ, ರಾಮ ತಿಮ್ಮಣ್ಣ ನಾಯ್ಕ್ 500 ಮತ. ಉಡುಪಿ ಜಿಲ್ಲೆ ಸಾಮಾನ್ಯ ಕ್ಷೇತ್ರದಿಂದ ತುಳಸಿದಾಸ್ ಮಾಸ್ತಿ ಮೊಗೇರ್ 361 ಮತ ಮತ್ತು ಮೀಸಲಾತಿ ಹಿಂದುಳಿದ ವರ್ಗ ಬ ಕ್ಷೇತ್ರದಿಂದ ಮಯೂಯಲ್ ಎಂ ಲೀಮಾ 1135 ಮತ, ಮೀಸಲಾತಿ ಪರಿಶಿಷ್ಟ ಜಾತಿ ಕ್ಷೇತ್ರ ಗಣಪತಿ ಗೊಯ್ದು ಮೊಗೇರ್ 867 ಮತ, ಪರಿಶಿಷ್ಟ ಕ್ಷೇತ್ರದಿಂದ ಸಂತೋಷ್ ನಾಗಯ್ಯಗೊಂಡ 897 ಮತ ಪಡೆದು ಜಯಶಾಲಿಯಾಗಿ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ಭಾನುವಾರ ಬೆಳಗ್ಗೆಯಿಂದ ಮತಗಟ್ಟೆಗೆ ಬ್ಯಾಂಕ್ನ ಷೇರುದಾರರು ಬಂದು ಮತಗಳನ್ನು ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳಿಗೆ ಚಲಾಯಿಸಿದರು. ಸಂಜೆ 5 ಗಂಟೆ ವೇಳೆಗೆ ಮತಗಳ ಎಣಿಕೆ ಆರಂಭಗೊಂಡಿತು. ಭಾರೀ ಕುತೂಹಲ ಮೂಡಿಸಿದ ಮತ ಎಣಿಕೆಯಲ್ಲಿ ಕಳೆದ ಬಾರಿಯ ನಿರ್ದೇಶಕ ಮಂಡಳಿಯ ಓರ್ವರನ್ನು ಹೊರತುಪಡಿಸಿ ಸಂಪೂರ್ಣ ಹೊಸ ನಿರ್ದೇಶಕರುಗಳಿಗೆ ಬ್ಯಾಂಕ್ನ ಷೇರುದಾರರು ಮತ ಹಾಕಿ ಆಯ್ಕೆ ಮಾಡಿದ್ದಾರೆ. ಇನ್ನು ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಬಿಜೆಪಿ ಮುಖಂಡ, ಮಾಜಿ ಸೈನಿಕ ಶ್ರೀಕಾಂತ್ ನಾಯ್ಕ್ ಅತಿ ಹೆಚ್ಚು ಮತಗಳನ್ನು ಪಡೆದುಕೊಂಡಿದ್ದಾರೆ. ಮತ ಎಣಿಕೆ ಕೇಂದ್ರದ ಬಳಿ ಅವರ ಗೆಲುವು ಖಚಿತಗೊಂಡಂತೆ ಅವರ ಅಭಿಮಾನಿಗಳು, ಹಿತೈಷಿಗಳು ಹೂವಿನ ಹಾರ ಹಾಕಿ ತೆರೆದ ಜೀಪಿನಲ್ಲಿ ಶ್ರೀಕಾಂತ್ ನಾಯ್ಕ್ ಅವರ ಮೆರವಣಿಗೆ ನಡೆಸಿದರು. ನ್ಯೂ ಇಂಗ್ಲಿಷ್ ಶಾಲೆ, ಬಂದರ್ ರಸ್ತೆ ಮಾರ್ಗವಾಗಿ ಮೆರವಣಿಗೆಯಲ್ಲಿ ಕರೆತಂದು ಸಂಶುದ್ದೀನ್ ಸರ್ಕಲ್ ಬಳಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಅಲ್ಲಿಂದ ಪಿಎಲ್ಡಿ ಬ್ಯಾಂಕ್ ಮುಖಾಂತರ ಮಾರಿಕಾಂಬಾ ರೋಡ್ನಿಂದ ಹನುಮಂತ ದೇವಸ್ಥಾನ ಸುತ್ತಿ ಹೂವಿನ ಮಾರ್ಕೆಟ್ ರೋಡ್ ಮೂಲಕ ಆಸರಕೇರಿ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಸಿ ಸಂಭ್ರಮಿಸಿದ್ರು.
ಚುನಾವಣೆ ಎಂದ ಮೇಲೆ ಒಂದು ತಂಡ ರಚಿಸಿ ನಿರ್ದೇಶಕ ಮಂಡಳಿ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಸಹಜವಾಗಿದೆ. ಆದರೆ ಶ್ರೀಕಾಂತ್ ನಾಯ್ಕ್ ಅವರು ಯಾವುದೇ ತಂಡದೊಂದಿಗೆ ಸೇರದೆ ಏಕಾಂಗಿಯಾಗಿ ಹಿಂದುತ್ವದ ಅಡಿಯಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಅತಿ ಹೆಚ್ಚು ಮತ ಪಡೆದು ಜಯಭೇರಿ ಬಾರಿಸಿದ್ದಾರೆ. ಶ್ರೀಕಾಂತ್ ನಾಯ್ಕ್ ದೇಶದ ಸೈನಿಕರಾಗಿ ದೇಶ ಸೇವೆ ಮಾಡಿ ನಂತರದಲ್ಲಿ ಸ್ವಯಂ ನಿವೃತ್ತಿ ಪಡೆದು ಈಗ ಭಟ್ಕಳದಲ್ಲಿ ತಮ್ಮದೇ ಒಂದು ತಂಡ ಕಟ್ಟಿಕೊಂಡು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದಾರೆ. ಅನೇಕ ಸಾಮಾಜಿಕ ಸಂಘ ಸಂಸ್ಥೆಗಳ ಜೊತೆಗೂಡಿ ತಾಲೂಕಿಗೆ, ಜಿಲ್ಲೆಗೆ, ಊರಿಗೆ ಉಪಕಾರಿಯಾಗುವಂತಹ ಮಾದರಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಈ ವೇಳೆ ಜಯಭೇರಿ ಸಾಧಿಸಿದ ಬಿಜೆಪಿ ಮುಖಂಡ ಮಾಜಿ ಸೈನಿಕ ಶ್ರೀಕಾಂತ್ ನಾಯ್ಕ್ ಮಾತನಾಡಿ ತಮ್ಮ ಗೆಲುವಿನ ಸಂತಸವನ್ನು ಹಂಚಿಕೊಂಡರು.
ಇವತ್ತು ನನಗೆ ನಿಜವಾಗ್ಲೂ ಭಾವೋದ್ವೇಗ ಉಕ್ಕಿ ಬರ್ತದೆ. ಯಾಕಂತ ಹೇಳಿದ್ರೆ ನಾನು ನಿಜವಾಗಿಯೂ ನಿರೀಕ್ಷೆ ಮಾಡಿರಲಿಲ್ಲ ನನಗೆ ಈ ರೀತಿ ಒಂದು ಅದ್ಧೂರಿಯಾದ ಬಹುಮತದ ಒಂದು ವಿಜಯ ಸಿಗ್ತದಂತೇಳಿ. ಯಾಕಂತ ಹೇಳಿದ್ರೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಂಥವನು, ಕೇವಲ ನಮ್ಮ ಹಿಂದೂ ಮತದವರು, ಅದರಲ್ಲೂ 1141 ಮತ ಏನಿತ್ತು ಅದನ್ನೇ ನಂಬಿ ಅವರನ್ನೇ ನಾನು ಸಾಧ್ಯವಾದಷ್ಟು ಅವರ ಮನೆಗಳಿಗೆ ತೆರಳಿ ಭೇಟಿಯಾಗಿ ಅವರಿಗೆ ಮನವಿಯನ್ನು ಮಾಡಿದ್ದೆ. ಆದರೆ ನಮ್ಮ ಮತದಾರರು ನನ್ನನ್ನು ಬಿಟ್ಕೊಡ್ಲಿಲ್ಲ. ಅಂದರೆ 680 ಓಟನ್ನು ಅವರು ಹಾಕಿ ನನ್ನನ್ನು ಪ್ರಚಂಡ ಬಹುಮತದಿಂದ ಪ್ರಥಮ ಪ್ರಸ್ಥದಲ್ಲಿ ನನ್ನನ್ನು ಗೆಲ್ಲಿಸಿದ್ದಾರೆ. ನಿಜವಾಗಿಯೂ ನಾನು ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿ ಅವರಿಗೆ ಈ ಒಂದು ನನ್ನ ಏನು ಗೆಲುವಿಗೆ ಶ್ರಮಿಸಿದಂಥ ನನ್ನೆಲ್ಲ ಸಹಪಾಠಿಗಳಿಗೆ, ನಾವು ಯಾವ್ಯಾವ ಗ್ರಾಮಕ್ಕೆ ನಾನು ತೆರಳಿದ್ದೆ, ಆ ಗ್ರಾಮಕ್ಕೆ ತೆರಳಿದಾಗ ನನಗೆ ನಿರೀಕ್ಷೆನೇ ಮಾಡಿಲ್ಲ ಅಷ್ಟು ಪ್ರೀತಿ ವಿಶ್ವಾಸ ನಮ್ಮ ಸಂಘಟನೆಯ ಹುಡುಗರಿರ್ಬೋದು, ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು ನನಗೆ ಸಾಥನ್ನು ಕೊಟ್ಟಿದ್ದಾರೆ. ಮತದಾರರನ್ನ ಭೇಟಿಯಾಗಲಿಕ್ಕೆ ನನಗೆ ಎಲ್ಲ ಕಡೆ ಸಾಥನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾಗಿಯೂ ನಾನು ಚಿರಋಣಿಯಾಗಿದ್ದೇನೆ. ಮುಂದಿನ ನನ್ನ ಎಲ್ಲ ಷೇರುದಾರರಿಗೂ ಹಾಗೂ ವಿಶೇಷವಾಗಿ ಅರ್ಬನ್ ಬ್ಯಾಂಕ್ನ ಎಲ್ಲ ಸಿಬ್ಬಂದಿಗಳಿಗೂ, ಅದೇ ರೀತಿ ಎಲ್ಲ ನಮ್ಮ ಹಿಂದೂ ಸಮಾಜ ಎಲ್ಲ ಪ್ರಮುಖರಿಗೂ ಹಾಗೂ ಎಲ್ಲ ಸಮಾಜ ಬಾಂಧವರಿಗೂ ನಾನು ವಿಶೇಷವಾಗಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಮುಂದೆಯೂ ಸಹ ನಿಮ್ಮ ಎಲ್ಲ ಈ ಒಂದು ಪ್ರೀತಿಯ ವಿಶ್ವಾಸ ನನ್ನ ಮೇಲೆ ಇರಲಿ ಹಾಗೂ ನನ್ನ ಈ ಒಂದು ವಿಜಯದ ಒಂದು ಏನು ಸಮಯ ಇದೆ, ಇದನ್ನು ಆಚರಿಸೋದಕ್ಕೆ ಎಲ್ಲ ನಮ್ಮ ಬಂದಂಥ ಎಲ್ಲರಿಗೂ ನಾನು ವಿಶೇಷ ಧನ್ಯವಾದವನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಸಹ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೇ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ತೇನೆ ಅಂತ ನಾನು ಹೇಳ್ತಾ ನನ್ನ ಮಾತನ್ನು.
ಎಲ್ಲ ಕ್ಷೇತ್ರಗಳಲ್ಲಿ ಸಾಮಾಜಿಕ ನ್ಯಾಯ ಬಯಸಿ ಹೋರಾಟದ ರೂಪದಲ್ಲಿ ಜನಮನದಲ್ಲಿ ಹೆಸರು ಮಾಡಿದ್ದಾರೆ. ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಯೂ ಆಗಿರುವ ಶ್ರೀಕಾಂತ್ ನಾಯ್ಕ್ ಅವರು the urban cooperative ಬ್ಯಾಂಕಿನ ನಿರ್ದೇಶಕ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿ ಭರ್ಜರಿ ಜಯ ಸಾಧಿಸಿ ಸಹಕಾರ ರಂಗಕ್ಕೂ ಕಾಲಿಟ್ಟಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.